Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಚುಂಚನಕಟ್ಟೆಯಲ್ಲಿದ್ದೀನಿ. ಹಾಗೆ ನಿಮಗೂ ಕೂಡ ಚುಂಚನಕಟ್ಟೆ ಹೇಗಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಏನು ಈಗ ಸಡನ್ನಾಗಿ ಮೈಸೂರಿಂದ ಏನಕ್ಕೆ ಚುಂಚನಕಟ್ಟೆಗೆ ಬಂದರು ಅಂತ ನೀವು ಅನ್ಕೋಬೋದು. 3 ಡೇಸ್ ರಜಾ ಇತ್ತು ಜನ್ನಿಂಗೆ, ಹಂಗಾಗಿ ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳಿ ಬಂದಿದ್ದೆ. ಇವಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ಹೊಳೆನಲ್ಲಿ ತುಂಬಾ ಚೆನ್ನಾಗಿ ನೀರು ಬಂದಿದೆ. ಹಂಗಾಗಿ ನಮ್ಮ ಡ್ಯಾಡಿ ಜನ್ನಿನ್ಗೆ ಹೊಳೆ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ಜೊತೆನಲ್ಲಿ ನಾನು ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಲಾಸ್ಟ್ ಟೈಮು ಕೂಡ ನಾನು ಇದೇ ಟೈಮಲ್ಲಿ ಒಂದು ವೀಡಿಯೋಸ್ ಕೂಡ ಮಾಡಾಕಿದ್ದೆ. ಆದರೆ ಲಾಸ್ಟ್ ಟೈಮ್ಗಿಂತ ಈ ಟೈಮು ತುಂಬಾ ನೀರು ಬಂದಿದೆ, ಹಾಗೆ ಮಳೆ ಕೂಡ ಬರ್ತಾ ಇದೆ. ನಾನು ಬೆಳಗ್ಗೆ ಮೈಸೂರಿಂದ ಬಂದೆ. ಬಂದವಳನ್ನ ಡ್ಯಾಡಿ ಡೈರೆಕ್ಟಾಗಿ ಹೊಳೆ ನೋಡೋಕೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಹೊಳೆ ನೋಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ. ಜಾತ್ರೆ ಟೈಮಲ್ಲಿ ಎಷ್ಟು ಜನ ಸೇರಿರುತ್ತೋ ಅಷ್ಟು ಜನ ಇವಾಗಲೂ ಕೂಡ ಹೊಳೆ ನೋಡೋದಕ್ಕೆ ಬಂದಿದ್ದಾರೆ. ತುಂಬಾ ಜನ ಇದ್ದಾರೆ. ನನಗಂತೂ ತುಂಬಾ ಖುಷಿ ಆಗುತ್ತೆ ಚುಂಚನಕಟ್ಟೆಗೆ ಬಂತು ಅಂತ ಅಂದರೆ. ಚುಂಚನಕಟ್ಟೆಯಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ದನದ ಜಾತ್ರೆ ಕೂಡ ನಡೆಯುತ್ತೆ ಜನವರಿ ಟೈಮಲ್ಲಿ. ಆವಾಗಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಚಿಕ್ಕ ವಯಸ್ಸು ನೆನಪೆಲ್ಲ ಇವಾಗ ಬರುತ್ತೆ. ಏನಕ್ಕೆ ಅಂತ ಅಂದರೆ ನಾನು ಚಿಕ್ಕವಳಿದ್ದಾಗ ನಮ್ಮ ತಾತ ಕರ್ಕೊಂಬರೋರು ನನ್ನನ್ನು ಚುಂಚನಕಟ್ಟೆಯಲ್ಲಿ ದನದ ಜಾತ್ರೆ ತೋರ್ಸೋದಕ್ಕೆ, ಹೊಳೆ ಎಲ್ಲ ತೋರ್ಸೋದಕ್ಕೆ. ಇವಾಗ ನಮ್ಮ ಡ್ಯಾಡಿ ನನ್ನ ಮಗಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಚುಂಚನಕಟ್ಟೆ ತೋರ್ಸೋದಕ್ಕೆ. ಏನೋ ಒಂಥರ ಖುಷಿ ಆಗ್ತಾ ಇದೆ.
ಅಲ್ಲಿ ಎಲ್ಲರೂ ನೋಡ್ತಾರೆ. ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ನೋಡ್ತಾರೆ.
ಮೀನು ಮೀನು ಹೊಡಿತಾನಲ್ಲ.
ನೋಡಲ್ಲೇ ನಿಂತ್ಕೊಂಡು ಕಾಣ್ತವೆ ಜನ್ಯ ಹೆಂಗ್ ನೋಡ್ತಾ ಇದೆ ನೋಡು.
ಅದು ಉದ್ದಿ ಬರ್ತಿರೋದಾ?
ಹ್ಞೂ, ದೀಪ ಮಾಡೋದು.
<laughs>
ಈ ಕಲ್ಲ ಮೇಲೆ ಬೀಳ್ಬೇಕನ್ನು ಜೋರಾಗಿ.
ಚುಂಚನಕಟ್ಟೆಯಲ್ಲಿ ಹರಿತಾ ಇರೋ ನದಿ ಬಂದು ಕಾವೇರಿ ನದಿ. ನೀರಂತೂ ತುಂಬಾ ಬಂದಿದೆ, ನೀವು ನೋಡಿದ್ರಿ ಅಂದ್ಕೊಳ್ತೀನಿ. ಹಾಗೆಯೇ ಇದೇ ರೀತಿ ಇನ್ನೂ 3-4 ದಿನ ಮಳೆ ಬಿದ್ರಂತೂ ಇನ್ನೂ ನೀರು ತುಂಬಾ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಆವಾಗಲೂ ಕೂಡ ನೋಡೋದಕ್ಕೆ. ಹಾಗೆ ವಾಚ್ ಟವರ್ ಮೇಲೆ ನಿಂತ್ಕೊಂಡು ನೋಡಿದ್ರೆ ಹೊಳೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ದೇವಸ್ಥಾನ ಇರ್ಬೋದು, ಆಂಜನೇಯ ಸ್ವಾಮಿ ವಿಗ್ರಹ ಎಲ್ಲ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಾಚ್ ಟವರ್ ಮೇಲೆ ನಾವು ಹತ್ತಕ್ಕೆ ಹೋಗಲಿಲ್ಲ, ಅಲ್ಲಿ ತುಂಬಾ ರಶ್ ಇತ್ತು. ಹಾಗಾಗಿ ಬೇಡ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನ 2 ಗಂಟೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ ಮಧ್ಯಾಹ್ನ ಮೇಲೆ. ಹಾಗೆ ಎಲ್ಲರೂ ಕೂಡ ಜನಗಳೆಲ್ಲ ಬರ್ತಾ ಇರೋದ್ರಿಂದ ರಶ್ ಆಗಿಬಿಡುತ್ತೆ ಅಂತ ಹೇಳಿ ಫಸ್ಟ್ ಪೂಜೆ ಮಾಡಿಸ್ಕೊಂಬಂದ್ಬಿಡೋಣ ಅಂತ ನಾನು, ಡ್ಯಾಡಿ, ಜನ್ಯ ಹೋಗ್ತಾ ಇದ್ದೀವಿ. ಯಾರಾದರೂ ಒನ್ ಡೇ ಟ್ರಿಪ್ಗೆ ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಚುಂಚನಕಟ್ಟೆಗೆ ಬರ್ಬೋದು. ಚುಂಚನಕಟ್ಟೆ ತುಂಬಾ ಚೆನ್ನಾಗಿದೆ, ಹೊಳೆ ನೋಡ್ಬೋದು, ಹಾಗೆ ಆಂಜನೇಯ ಸ್ವಾಮಿ ವಿಗ್ರಹ ಎಲ್ಲ ಕೂಡ ನೋಡಿಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಆರಾಮಾಗಿ ಹೋಗ್ಬೋದು. ದೇವಸ್ಥಾನದ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ. ಜನ್ನಿಂಗೆ ಅವ್ರ ತಾತನ ಜೊತೆ ಹೋಗೋದೇ ಖುಷಿ, ತುಂಬಾ ಚೆನ್ನಾಗಿ ತಾತನ ಜೊತೆ ಓಡಾಡಿಕೊಂಡು ದೇವಸ್ಥಾನ ಎಲ್ಲ ನೋಡ್ತಾ ಇದ್ಲು. ಹಾಗೆ ಡ್ಯಾಡಿ ಕೂಡ ಹೊಳೆ ಎಲ್ಲ ತೋರಿಸಿದ್ರು ಅವಳಿಗೆ. ಇಲ್ಲಿ ನೋಡಿ ದೇವಸ್ಥಾನದ ಒಳಗಡೆ ಈ ರೀತಿ ಇದೆ. ಹಾಗೆ ಗರ್ಭಗುಡಿ ಒಳಗಡೆ ಯಾವುದೇ ರೀತಿ ವೀಡಿಯೋಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಅಲ್ಲೇ ಬೋರ್ಡ್ ಹಾಕಿದ್ದಾರೆ. ಹಾಗಾಗಿ ನಾನು ದೇವಸ್ಥಾನದ ಹೊರಾಂಡದಲ್ಲಿ ವೀಡಿಯೋಸ್ನ ಮಾಡ್ಕೊಳ್ತಾ ಇದ್ದೀನಿ. ದೇವಸ್ಥಾನ ಸುತ್ತಲೂ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಚಿಕ್ಕವರಿದ್ದಾಗಲಿಂದನೂ ದೇವಸ್ಥಾನ ಸೇಮ್ ಇದೇ ರೀತಿ ಇದೆ, ಒಂದು ಸ್ವಲ್ಪ ಕೂಡ ಚೇಂಜ್ ಮಾಡಿಲ್ಲ ದೇವಸ್ಥಾನನ. ಹಾಗೆ ದೇವಸ್ಥಾನದೊಳಗಡೆ ಒಂದು ಬಾವಿ ಕೂಡ ಇದೆ. ಬಾವಿನಲ್ಲಿ ಇವಾಗ ಮಳೆಗಾಲ ಆಗಿರೋದ್ರಿಂದ ಎಷ್ಟು ನೀರು ಬಂದಿದೆ ಅಂತ ನೋಡೋಣ ಅಂತ ಹೇಳಿ ನೋಡಿದ್ವಿ. ನೀರೇನು ಜಾಸ್ತಿ ಬಂದಿರಲಿಲ್ಲ, ಇಲ್ಲೇ ಹೊಳೆ ಹರಿತಿದೆ, ಆದರೂ ಕೂಡ ನೀರು ಕೆಳಗಡೆನೇ ಇದೆ, ಮೇಲೆ ಬಂದೇ ಇಲ್ಲ, ನೋಡ್ಬೋದು ನೀವು. ಹಾಗೆ ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ, ನೀವು ಬೇರೆ ದೇವಸ್ಥಾನಗಳಲ್ಲಿರ್ಬೋದು, ಫೋಟೋಗಳಲ್ಲಿ ನೋಡಿದಾಗ ರಾಮನ ಎಡಭಾಗದಲ್ಲಿ ಯಾವಾಗಲೂ ಕೂಡ ಸೀತಾಮಾತೆ ಇರ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ಸೀತಾಮಾತೆಯವರು ಬಲಭಾಗದಲ್ಲಿದ್ದಾರೆ, ಹಾಗೆ ಲಕ್ಷ್ಮಣ ಬಂದು ಎಡಭಾಗದಲ್ಲಿರೋದನ್ನ ನೋಡ್ಬೋದು. ಇದೊಂದು ಈ ದೇವಸ್ಥಾನದಲ್ಲಿ ವಿಶೇಷ. ಹಾಗೆ ರಾಮ ಲಕ್ಷ್ಮಣ ಸೀತೆ ವನವಾಸಕ್ಕೆ ಬಂದಾಗ ಅವ್ರ ಜೊತೆಯಲ್ಲಿ ಆಂಜನೇಯ ಸ್ವಾಮಿ ಬಂದಿರಲಿಲ್ಲ. ಹಾಗಾಗಿ ದೇವಸ್ಥಾನದಲ್ಲೆಲ್ಲೂ ಕೂಡ ಆಂಜನೇಯ ಸ್ವಾಮಿದು ವಿಗ್ರಹಗಳಿಲ್ಲ, ದೇವಸ್ಥಾನನೂ ಇಲ್ಲ. ಈಗ ಒಂದು 3 ವರ್ಷದ ಹಿಂದೆ ಇಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ವಿಚಾರಗಳನ್ನೆಲ್ಲ ನಮ್ಮ ಅಜ್ಜಿಯವರು ನಾವು ಚಿಕ್ಕವರಿದ್ದಾಗ ಹೇಳೋರು. ನೀವು ನೋಡ್ಬೋದು ಆಂಜನೇಯ ಸ್ವಾಮಿ ವಿಗ್ರಹದ ಕೆಳಗಡೆ ಕೋತಿ ಕೂಡ ತುಂಬಾ ಚೆನ್ನಾಗಿ ಕೂತ್ಕೊಂಡು ಬಾಳೆಹಣ್ಣೆಲ್ಲ ತಿಂತಾ ಇದೆ. ಇಲ್ಲೂ ಕೂಡ ಎಲ್ಲರೂ ಕೂಡ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ ಆಂಜನೇಯ ಸ್ವಾಮಿ ವಿಗ್ರಹಕ್ಕೆ. ಇವಾಗ ಮಳೆ ಇರೋದ್ರಿಂದ ಸ್ವಲ್ಪ ಜನ ಯಾರೂ ಅಲ್ಲಿಲ್ಲ. ನಾವಿವಾಗ ದೇವಸ್ಥಾನ ಎಲ್ಲ ನೋಡಿಕೊಂಡು ಸೇತುವೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಸೇತುವೆ ಹತ್ರನೂ ಕೂಡ ನೀರು ಹೋಗೋದೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಡ್ಯಾಡಿ ಅಲ್ಲಿಗೂ ಹೋಗ್ಬಿಟ್ಟು ಬರೋಣ ಅಂತ ಅಂದರು. ಸರಿ ಅಂತ ಹೇಳಿ ನಿಂತಿದ್ದೀವಿ. ಡ್ಯಾಡಿ ಕಾರ್ ತೊಗೊಬರಕ್ಕೆ ಹೋಗಿದ್ದಾರೆ.
ಜನಗಳು ಕೂಡ ತುಂಬಾ ಜನ ಬರ್ತಾ ಇದ್ದಾರೆ. ಮಧ್ಯಾಹ್ನ ಆಗ್ತಾ ಆಗ್ತಾ ಇನ್ನೂ ರಶ್ ಆಗ್ತಾರೆ. ನೋಡಿ ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ ಅಂತ ಹೇಳಿ. ನನ್ನ ಜರ್ನಿಗಂತೂ ಎಲ್ಲರನ್ನೂ ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದೆ. ಇವಾಗ ಸೇತುವೆ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಡ್ಯಾಡಿ ಒಂದು ರೌಂಡ್ ಹಂಗೇನೆ ಸೇತುವೆ ಹತ್ರ ಕರ್ಕೊಂಡೋಗಿ ಜನ್ನಿಗೆಲ್ಲಾನು ತೋರಿಸ್ಕೊಂಬರೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಳು ತಿನ್ನೋದಕ್ಕೆ ತಿಂಡಿಗಳನ್ನೂ ಕೂಡ ತೆಗೆಸ್ಕೊಂಡು ತಿಂತಾನೂ ಇದ್ದಾಳೆ, ಮಾತಾಡ್ತಾನೂ ಇದ್ದಾಳೆ ಅವ್ರ ತಾತನ ಜೊತೆ.
ಅದ್ರ ಒಳಗೆ ಮೀನಿದ್ದ
ಹ್ಞೂ
ಎದ್ದಿತ್ತಾನೆ ಇಲ್ಲ.
ತೆಗೀತವೆ.
ಈಗ
ಹ್ಞೂ
ದಪ್ಪ ಮೀನು, ಸಣ್ಣ ಮೀನು?
ದಪ್ಪ ಮೀನು.
ದಪ್ಪ ಮೀನು ಸಣ್ಣದು ಎಲ್ಲ ಇರುತ್ತೆ.
ತಾತ ಮೀನು ಒಂದು ಒಯ್ತಿದ್ದಿತ್ತು.
ಬೇಡ, ಅವಳು ಎದುರ್ಕೊಳ್ತಾಳೆ, ಬಿಡ.
ನೋಡು ಹಂಗೆ ಹೆಂಗೋಯ್ತದೆ ನೋಡು.
ಅಲ್ಲಿ ನೋಡಲ್ಲಿ.
ಹೊಳೆ ನೋಡಿ ಅಲ್ಲಿ ಬಗ್ಗಿ ಎಷ್ಟು ಬಂದಿದೆ. 50 ಬಗ್ಗಿ.
ಹ್ಮ್.
ನೀರು ಹಾಕ್ಬೇಕು, ನೀರು ಹಾಕ್ಬೇಕು. ಹೋಗೋದು ಹೊಳೆ ನೋಡೆ. ನೋಡು.
ಹಾಗೆ ಸೇತುವೆ ಮೇಲೆ ಒಂದು ರೌಂಡು ಜೆನ್ನಿಂಗ್ ಕರ್ಕೊಂಡು ಹೋಗೋಣ ಅಂತ ಹೇಳಿ ಡ್ಯಾಡಿ ಸೇತುವೆ ಮೇಲೆ ಒಂದು ರೌಂಡ್ ಹಾಗೆಯೇ ಕರ್ಕೊಂಡು ಬಂದರು. ನೀವು ಇಲ್ಲೇನು ನೋಡ್ತಾ ಇದ್ದೀರಾ ಕಾಲುವೆ, ಇಲ್ಲಿ ನೀರು ಹರಿತಾ ಇರೋದನ್ನ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೆ ಬಳಸ್ಕೊಳ್ತಾರೆ. ಹಾಗೆಯೇ ಪಕ್ಕದಲ್ಲಿ ಹೊಳೆ ಕೂಡ ಹರಿತಾ ಇದೆ. ನೀವೇನಾದರೂ ಚುಂಚನಕಟ್ಟೆಗೆ ಬರಬೇಕು ಅನ್ನೋರೇನಾದರೂ ಅಂದ್ಕೊಂಡಿದ್ರೆ ಬೇಗನೆ ಬನ್ನಿ. ಮಳೆ ಎಲ್ಲ ನಿಂತ ಮೇಲೆ ನೀವೇನಾದರೂ ಬಂದರೆ ನೀರೆಲ್ಲ ಕಡಿಮೆ ಆಗಿಬಿಡುತ್ತೆ, ಆವಾಗ ನೋಡೋಕ್ಕಷ್ಟು ಚೆನ್ನಾಗಿರಲ್ಲ. ಇವಾಗ ಮಳೆ ಬರ್ತಾ ಇರೋದ್ರಿಂದ ನೀರು ಕೂಡ ತುಂಬಾ ಚೆನ್ನಾಗಿ ಹರಿತಾ ಇದೆ. ಎಷ್ಟು ನೀರು ಬಂದಿದೆ ನೋಡಿ. ಹಾಗೆಯೇ ನಾನು ಕೂಡ ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ಒಂದು ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ಕೂಡ ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.